ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನಿವತ್ತೊಂದು ಬ್ಲಾಕ್ ಪೆಪ್ಪರ್ ಬಿಡಿಸೋ ಮಿಷನ್ ತಂದಿದ್ದೀನಿ. ಅದು ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಅದರದ್ದು ಕೆಪಾಸಿಟಿ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಅದರದ್ದು ಸ್ಪೆಷಾಲಿಟಿ ಏನು ಎಲ್ಲ ತಿಳಿಸ್ತೀನಿ ಬನ್ನಿ. ಸ್ನೇಹಿತರೆ, ಈ ವಿಡಿಯೋ ನೋಡೋಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ ನೋಡಿ, ಇದೇ ಹೊಸ ಮಿಷನ್ನು. ನಾನು ಹಿಂದಿನ ಸಲ ಎಲ್ಲ ಬೇರೆ ಮಿಷನಲ್ಲಿ ಕಾಳುಮೆಣಸನ್ನು ಹಾಕ್ಕೊಂಡು ಬರ್ತಿದ್ದೆ. ಈ ವರ್ಷ ನಾನೇ ಹೊಸ ಮಿಷನ್ ತೊಗೊಂಡಿದ್ದೀನಿ. ನಾನು ಹಿಂದಿನ ಸಲ ಬೇರೆಯವ್ರ ಮಿಷನ್ನಿಗೆ ಹಾಕಿದಾಗ ಅವರಿಗೆ 1 kgಗೆ ಇಂತಿಷ್ಟು ಅಂತ ಕೊಡಬೇಕಿತ್ತು. ಚೆನ್ನಾಗಿ ಕಾಳೆಲ್ಲ ಕ್ಲೀನಾಗಿ ಹೊಡೆದು ಕ್ಲೀನಾಗಿ ರೆಡಿ ಮಾಡಿ ಕೊಡ್ತಾಯಿದ್ರು. ನಾವಿಲ್ಲಿ ತೊಗೊಂಡು ಬಂದು ಒಣಸ್ಕೊತಿದ್ವು ಅಷ್ಟೇ. ಸ್ನೇಹಿತರೆ, ಇದು ನಮ್ಮ ಊರ ಹತ್ರನೇ ಒಬ್ಬರು ಶ್ರೀನಿವಾಸ್ ಇಂಡಸ್ಟ್ರಿ ಅಂತ ಇದೆ, ಅಲ್ಲಿ ಮಿಷನ್ ರೆಡಿ ಮಾಡ್ತಾರೆ. ಅಲ್ಲಿ ರೆಡಿ ಮಾಡಿಸಿ ತೊಗೊಂಡಿರೋ ಮಿಷನ್ ಇದು. ತುಂಬ ಚೆನ್ನಾಗಿದೆ. ಮಿಷನೆಲ್ಲ ಹೆವಿ ಇದೆ, ಆದರೆ ನಾನು ಇನ್ನೂ ಯೂಸ್ ಮಾಡಿ ನೋಡಿಲ್ಲ. ಇನ್ನೂ ಯೂಸ್ ಮಾಡಿ ನೋಡಬೇಕು. ಪೆಪ್ಪರು ಕುಯ್ಕೊಂಡು ಬಂದು ಹಾಕಿದ್ದೀನಿ. ಇವತ್ತು ತಪ್ಪಿದರೆ ನಾಳೆ ಮಿಷನಿಗೆ ಹಾಕಿ ನೋಡಬೇಕು. ನೋಡಿ, ಇದು ಮೋಟ್ರ್ ಕೂರಿಸಿ ಈ ಕಡೆಯಿಂದ ಬೆಲ್ಟ್ ಸಿಸ್ಟಮ್ ಮಾಡಿದ್ದಾನೆ. ಇದಕ್ಕೊಂದು ಕವರ್ ಕೊಡ್ಬೋದಿತ್ತು ಅಂತ ನನ್ನ ಅನಿಸಿಕೆ, ಯಾಕಂದರೆ ಬೆಲ್ಟ್ ಇದೆಯಲ್ಲ, ಸ್ವಲ್ಪ ಕೈಗೆ ಏನಾರು ತಾಗಿದ್ರೆ ಅಂತ. ಮತ್ತು ಉಳಿದಾಗೆ ಮಿಷನ್ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಈ ಕಡೆಯಿಂದ ಕಾಳುಮೆಣಸು ಬಂದು ಬೀಳ್ಲಿಕ್ಕೆ ಮಾಡಿದ್ದಾರೆ. ಇದು ಗಂಟೆಗೆ 200 kg ಅಂತ ಹಾಕಿದ್ದಾರೆ. ಅಂದರೆ 200-250 kgವರೆಗೂ ಕಾಳು ಬೇರ್ಪಡಿಸ್ಬೋದು. ನೋಡಿ, ಇಲ್ಲಿ ಮೇಲ್ಗಡೆ ಕಾಳುಮೆಣಸಿನ ಕರೆ ಹಾಕ್ತೀವಿ. ಅದು ಕ್ಲೀನಾಗಿ ಒಳಗಡೆ ಡಿವೈಡ್ ಆಗುತ್ತೆ. ಕಾಳು ಬೇರೆ, ಆ ಚಿಕ್ಕದು ಕರೆ ಬೇರೆ ಡಿವೈಡ್ ಆಗುತ್ತೆ. ಕರೆ ನೋಡಿ ಇಲ್ಲಿ ಬರುತ್ತೆ, ಕರೆ ಎಲ್ಲ ಇಲ್ಲಿ ಬಂದು ನಿಂತ್ಕೊಳುತ್ತೆ. ನಾವು ಕರೆ ಬಂದ ತಕ್ಷಣ ತೆಗಿಬಾರ್ದು. ಒಂದು 2 ನಿಮಿಷ ಅದರಲ್ಲಿರೋ ಕಾಳೆಲ್ಲ ಬೇರ್ಪಟ್ಟ ಮೇಲೆ ಇದನ್ನು ಹೊರಗಡೆ ಹೀಗೆ ಎಳೆದ ತಕ್ಷಣ ಇಲ್ಲಿ ಹೊರಗಡೆ ಬರುತ್ತೆ. ಅದನ್ನು ತೆಗೆದು ನಾವು ಹೊರಗಡೆ ಬಿಸಾಕಿದರೆ ಸಹಿ. ಒಂದೇನಪ್ಪ ಅಂದರೆ, ನಾವು ಡೈಲಿ ಕಾಳುಮೆಣಸೆಲ್ಲ ಬಿಡಿಸಿದ ತಕ್ಷಣ ಮಿಷನ್ನ ಕ್ಲೀನ್ ಮಾಡಿ ಇಡಬೇಕು. ಒರೆಸಿ ಒಳಗಡೆ ಎಲ್ಲ ಬಿಚ್ಚಿ ಒಂದು ಸಲ ಕ್ಲೀನ್ ಮಾಡಿ ಇಡಬೇಕು. ಇಲ್ಲ ಅಂದರೆ ಅದು ಸ್ವಲ್ಪ ಥಂಡಿ ಇರುತ್ತಲ್ಲ, ಅದಲ್ಲೇ ಕಟ್ಕೊಳ್ಳುತ್ತೆ, ಬ್ಲಾಕ್ ಆಗಿಬಿಡುತ್ತೆ, ಕಾಳು ಸರಿಯಾಗಿ ಬೀಳೋದಿಲ್ಲ. ಮತ್ತೆ ನೋಡಿ, ಇದು ಮತ್ತು ಈ ಕಡೆ ಎರಡು ಥ್ರೆಡ್ ಇರೋ ಬಟನ್ ಕೊಟ್ಟಿದ್ದಾರೆ. ಅದನ್ನು ತಿರ್ಸಿ ಮೇಲ್ಗಡೆ ಕವರ್ ಎತ್ತಿ ಒಳಗಡೆ ಕ್ಲೀನ್ ಮಾಡ್ಬೋದು. ಈಸಿ ಮೆಥಡ್ ಇದೆ. ಒಂದೇನಪ್ಪ ಅಂದರೆ, ಕೆಳಗಡೆ ಕ್ಲೀನ್ ಮಾಡುವಲ್ಲಿ ಮೆಟಲ್ ಕಟ್ ಮಾಡಿ ಹಾಗೆ ಶಾರ್ಪ್ ಆಗಿಬಿಟ್ಟಿದ್ದಾರೆ. ಒಂದು ಚೂರು ಕೈಗೆ ತಾಗಿತ್ತು, ಸ್ವಲ್ಪ ಕುಯ್ದೆ ಹೋಯಿತು. ಮಿಷನ್ ಹಾಗೆ ಆನ್ ಮಾಡಿ ನೋಡಿದ್ವಿ, ಸೌಂಡ್ ಏನಿಲ್ಲ, ವೈಬ್ರೇಷನ್ ಇಲ್ಲ. ಒಂದೇನಪ್ಪ ಅಂದರೆ, ಇದಕ್ಕೆ ಕೆಳಗಡೆ ವೀಲ್ ಕೂರಿಸಿಲ್ಲ. ವೀಲ್ ಕೂರಿಸ್ಬೇಕಾ ಏನು ಅಂತ ಗೊತ್ತಿಲ್ಲ, ಕರೆಕ್ಟಾಗಿ ಕೇಳಿ ನೋಡಬೇಕು ನಾನು, ನನಗೂ ಅಷ್ಟು ಐಡಿಯಾ ಇಲ್ಲ. ಸ್ನೇಹಿತರೆ ನೋಡಿ, ಇದು ಮೋಟ್ರು. ಇದಕ್ಕೆ ಒಂದು ಹಾಫ್ HP motor ಹಾಕಿದ್ದಾರೆ. ಹಾಗಾಗಿ ಇದು 200ರಿಂದ 250 kg ಒಳಗಡೆನೇ ಕಾಳು ಬಿಡಿಸೋದು. ಅದು ಮೋಟ್ರ್ ಹೆವಿ ಹಾಕಿದಾಗೂ ಫಾಸ್ಟ್ ಆಗುತ್ತೆ ಕೆಲಸ.
ಸ್ನೇಹಿತರೆ, ಈಗ ಏನಪ್ಪ ಅಂದರೆ ನೀವು ಕಾಳುಮೆಣಸು ಕರೆ ಹಾಕ್ತಾ ಇದ್ದಾಗೆ ಒಂದು ಕಡೆ ಕಾಳು ಸಪ್ರೇಟಾಗಿ ಬರ್ತಾ ಇರುತ್ತೆ, ಇನ್ನೊಂದು ಕಡೆ ಕರೆ ಸಪ್ರೇಟಾಗಿ ಬರ್ತಾ ಇರುತ್ತೆ. ನಾವು ಪದೇ ಪದೇ ತೆಗಿಯೋ ಅವಶ್ಯಕತೆಯೂ ಇರಲ್ಲ. ಆ ರೀತಿ ಮಿಷನ್ ಎಲ್ಲ ಬಂದಿದೆ. ನಮಗೆ ಏನು ಸಾಕಾಗುತ್ತೆ ಈ ಮಿಷನ್ನು, ಸ್ವಲ್ಪ ಇರೋದಲ್ಲ, ನಡೆಯುತ್ತೆ. ಏನಪ್ಪ ಅಂದರೆ ಕೆಲವು 1 HP ಮೋಟ್ರೆಲ್ಲ ಹಾಕ್ಕೊಂಡ್ರೆ ಸಾಧಾರಣವಾಗಿ ಮನೆಯಲ್ಲೆಲ್ಲ ಕಲೆಕ್ಷನ್ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸಪ್ರೇಟಾಗಿ ವ್ಯವಸ್ಥೆ ಮಾಡ್ಕೊಬೇಕಾಗತ್ತೆ. ಇದಾದರೆ ಸಿಂಪಲ್ಲಾಗಿ ಕನೆಕ್ಟ್ ಮಾಡ್ಕೊಬೋದು. ನಾನು ನೆಕ್ಸ್ಟ್ ಇದಕ್ಕೆ ಕಾಳು ಹಾಕಿದಾಗ ಹೇಗೆ ಕಾಳೆಲ್ಲ ಹೇಗೆ ಬಿಡಿಸುತ್ತೆ, ಮಿಷನ್ ಹೇಗೆ ಕೆಲಸ ಮಾಡುತ್ತೆ, ಪರ್ಫೆಕ್ಟಾಗಿ ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ನಾನು ಹಿಂದಿನ ವರ್ಷವೇ ಮಿಷನ್ ತೊಗೊಳ್ಬೇಕಂತ ಇದ್ದೆ. ಏನಪ್ಪ ಅಂದರೆ ನಮ್ಮಲ್ಲಿ ಇಡ್ಲಿಕ್ಕೆಲ್ಲ ಜಾಗದ ವ್ಯವಸ್ಥೆ ಸರಿ ಇರಲಿಲ್ಲ, ಹಾಗಾಗಿ ಬೇಡ ನೋಡೋಣ ಅಂತ ಹಾಗೆ ಮುಂದಾಗ್ತಾ ಬಂದೆ. ಸ್ನೇಹಿತರೆ, ಈಗ ಏನಪ್ಪ ಅಂದರೆ ಕಾಳುಮೆಣಸು ಬೆಳೆಯುವ ಪ್ರತಿಯೊಬ್ಬರ ಮನೆಯಲ್ಲೂ ಈ ರೀತಿ ಒಂದು ಚಿಕ್ಕ ಮಿಷನ್ ಇಟ್ಕೊಳೋದು ತುಂಬ ಒಳ್ಳೆಯದು. ಸ್ನೇಹಿತರೆ, ಈಗ ತೋಟಕ್ಕೆ ಬಂದ್ವಿ. ತೋಟದಲ್ಲಿ ಮೊನ್ನೆ ಮೋಟ್ರು ಜೋಡಿಸ್ಲಿಕ್ಕೆ ಸ್ವಿಚ್ ಬೋರ್ಡೆಲ್ಲ ಹೊಸದಾಗಿ ಹಾಕಿದ್ದೆ ಅಂತ ಹೇಳಿದ್ದೆ. ಕೆಲವರು ವಿಡಿಯೋ ನೋಡಿದಾರೋ ಇಲ್ಲ ಗೊತ್ತಿಲ್ಲ, ಹಾಗಾಗಿ ಇನ್ನೊಂದು ಸಲ ಅದ್ರ ಬಗ್ಗೆ ಒಂಚೂರು ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಇದು ಸಿಂಗಲ್ ಫೇಸ್ ಮೋಟ್ರದ್ದು ಸ್ವಿಚ್ ಬೋರ್ಡ್. ಇದು ನಂದು ಹಳೆ ಬೋರ್ಡ್ ಫುಲ್ ಹೋಗಿತ್ತು. ಇದು ನಾವೇ ರೆಡಿ ಮಾಡ್ಬೋದು, ತುಂಬ ಈಸಿ. ನಾನಿಲ್ಲಿಗೆ ಒಂದು DP switch, 2 fuse ಮತ್ತು ನನಗೆ ಬೇಕಂದರೆ ಹೋಲ್ಡ್ರು ಮತ್ತು ಸ್ವಿಚ್ಚನ್ನು ಕೂರಿಸ್ಕೊಂಡಿದ್ದೀನಿ ಅಷ್ಟೇ. ನಾನಿದು ಕನೆಕ್ಷನ್ ಎಲ್ಲ ಹೇಗೆ ಅಂತ ನಾನು ಹಿಂದಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ, ನೀವು ಬೇಕಾದರೆ ಆ ವಿಡಿಯೋನ ನೋಡ್ಬೋದು. ಸ್ನೇಹಿತರೆ, ಮೋಟ್ರ್ ಆನ್ ಆಗಿದೆ, ನೀರು ಹಾರ್ತಾ ಇದೆ. ನಾನೀಗ ಜೆಟ್ ಹಾಕಿದ್ದೀನಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.